ಹಲೋ, ಯಾರು?
ಯಾಕಣ?
ನಿಮ್ಮ ಅವ್ವನ್ ಟೆನ್ಷನ್ ಯಾವ ಯಾವ ಏ ನಿನ್ನಲ್ಲ.
ಎಂತ ಮಾತ್ ಮಾತಾಡ್ತೀಯ ನೋಡಪ್ಪ, ಏನಾರ ಒಳ್ಳೆ ಮಾತ್ ಮಾತಾಡ.
ನೀನ್ ತಾಯಿನ.
ಒಳ್ಳೆ ಮಾತ್ ಮಾತಾಡೋಣ, ಯಾಕಣ ಕೆಟ್ಟ ಮಾತ್ ಮಾತಾಡ್ತೀಯ?
ಆ
ಒಳ್ಳೆ ಮಾತ್
ಒಳ್ಳೆ ಮಾತ್ ಮಾತಾಡೋಣ, ಕೆಟ್ಟ ಮಾತ್ ಯಾಕ?
ಒಳ್ಳೆ ಮಾತ್ರ ನಿಮ್ಮ ಅಮ್ಮ ಬೆ- ಮನೆಗೆ ಬೆಂಕಿ ಇಟ್ಬಿಟ್ಟು ಒಳ್ಳೆ ಮಾತಾಡ್ತಾರ ನೀನು.
ಒಳ್ಳೆ ಮಾತ್ ಮಾತಾಡೋಣ, ಯಾಕಣ?
ತಾಯಿನ ನಾವು ಟು ಟು ಯಾವ ಹಾ?
ನಾವಿಬ್ರು ಅಣ್ತಮ್ರಿದ್ದಂಗ ಇದ್ದೀವಿ, ಯಾಕಣ ಅಲ್ಕ ಬಂದ್ ಮಾತಾಡ್ತೀಯ?
ಓ.
ನಾವಿಬ್ರು ಅಣ್ತಮ್ದಿರಿದ್ದಂಗ ಇದ್ದೀವಿ.
ಎಷ್ಟು ಊರ್ ನಿಮ್ ಎಷ್ಟು ಮನೆ ಬೆಂಕಿ ಇಟ್ಕೊಂಡಿದ್ಯಾ ನೀನು?
ಅಲ್ಲ ಕಣೋ, ನೀನು ಟೂರ್ ಹೋಗ್ತೀನಿ ಅಂತ ಹೇಳಿ ಅವಾಗ ಅವಾಗ ತಿಪ್ಟೂರ್ ಹೋಗ್ತಿಲ್ಲ, ಹಂಗ ಹೋಗ್ತೀಯ ಇಲ್ಲ ನಿಜವಾಗ್ಲೂ ಟೂರ್ ಹೋಗ್ತೀಯ ಅಂತ ಕೇಳ್ದೆ.
ಓ. ಅಲ್ಲ ನೀನು ಅಮ್ಮ, ಹಲೋ.
ಹಲೋ.
ನಿಮ್ಮ ಈ- ನೀವು ಅಪ್ಪ ಹಂಗ್ ಹುಟ್ಟಿದ್ದೆ ನೀನು?
ಏನೋ ಗೊತ್ತಿಲ್ಲ, ನಮ್ಮ ಅಮ್ಮನ್ ಕೇಳ್ಬೇಕಣ.
ನಿಮ್ಮ ಅಮ್ಮನ್ನ?
ನಮ್ಮ ನಮ್ಮ ಅಮ್ಮನ್ ಕೇಳ್ಬೇಕಲ್ವಾ?
ಅಲ್ಲ, ನಮ್ಮನ್ನ ಯಾಕೆ ಹಾಳು ಮಾಡ್ತೀಯ? ನಮ್ಮ ನಮ್ಮ ಸಂ ನಮ್ಮ ಸಂಸಾರಕ್ಕೆ ಯಾಕೆ ಬೆಂಕಿ ಇಡ್ತೀಯ?
ಅಲ್ಲನೋ, ನೀನಲ್ವಾ ಹೇಳಿದ್ದು ನಮ್ಮ ಮನೇಲಿ ಟೂರ್ಗ್ ಹೋಗ್ತೀನಿ ಅಂತ ಹೇಳಿ, ಅವಾಗ ಅವಾಗ ತಿಪ್ಟೂರ್ಗ್ ಹೋಗ್ತೀನಿ ಅಂತೀಯಲ್ಲ, ಅದಕ್ಕೆ ನಿಜವಾಗ್ಲೂ ಟೂರ್ ಹೋಗ್ತೀಯಲ್ಲ ಹಂಗ್ ತಿಪ್ಟೂರ್ ಹೋಗ್ತೀಯ ಅಂತ ಕೇಳ್ದೆ.
ಹಾ. ಹಾ.
ಆ.
ಏನಾಯ್ತು ನಮ್ಮನ್ನ ಹ್ಮ್
ಏನೇನ್ ಆಚ್ ಕಡೆಗ್ ಆಗ್ತಾವ್ರ ಅಕ್ಕ ಆಚ್ ಕಡೆಗ್ ಹೋಗು ಅಂತ ಐತೆ.
ಹಾ, ಅದಕ್ಕೆ ಅದಾಡಿಗೆ ಹೋದ್ರೆ ನೀನು ಇದಕ್ಕೆ ನಿನ್ಗೆ ನಿನ್ಗೇನು?
ಅಲ್ಲ, ಅಕ್ಕ ಏನೋ ಆಚ್ ಕಡೆಗ್ ಹೋಗು ಅಂತ ಐತಲ್ಲ, ಅದಕ್ಕೆ.
ನಮ್ಮನ್ನ ಹಿಂದೆಲ್ಲ ಡ್ರೈವರ್ಗಳು ಕಳ್ಕೊಂಡು ನಾವು ನಿಮ್ಮಿಂದ.
ಹಣ ಡ್ರಾಯರ್ ಹೋದ್ರೆ ಸಿಗ್ತದೆ ಜೀವನ.
ಜೀವನಕ್ಕೆ ಬೆಂಕಿ ಇಡ್ತಾ ಇದೀರಲ್ಲ ನೀವು.
ಅಲ್ಲಣ್ಣ, ನೀನು ಸಲ ಸಲ ಟೂರ್ ಹೋಗ್ತೀನಿ ಅಂತ ಹೋಗ್ತಿದ್ದಲ್ಲ.
ಓ ಬಿಡ, ಅದನ್ನೇ ಅದನ್ನೇ ಒತ್ತಿ ಒತ್ತಿ ನಿಮ್ಮ ಅಮ್ಮ ನೀನ್ ತಾಯಿನ
ಅಲೋ, ಅಲ್ಲಣ್ಣ, ಅವಾಗ ಒಂದ್ಸರಿ ವಾಲೆ ಮಾಡ್ಸ್ಕೊಂಡ್ ಕೊಟ್ಟಿದ್ದಲ್ಲ ರತ್ನಮ್ಮಂಗೆ.
ಅಯ್ಯೋ ಅಯ್ಯೋ, ಒಂದ್ ತಾಯಿನ ಒಂದೊಂದೇ ಎಲ್ಲ ಮಳೆ ಮಳೆ ನೋಡಲ್ಲ ಆಚೆ ಕಡೆ ಇಲ್ಲ.
ಹಲೋ.
ಹ್ಮ್ ಯಾವ ಸೂರ್ಯ ನಿನ್ ತಾಯಿನಾಗ ಸಿಕ್ಬಿಟ್ರು ನೀನು.
ಅಣ್ಣ.
ಅಣ್ಣಗ್ ನಾ ತುಣ್ಣಕ ನಿಮ್ಮ ಅಮ್ಮನ್ ಯಾವ ಯಾವ ಏಯ್ ನಿನ್ನಲ್ಲ ಬಿಡು.
ಅಲ್ಲ, ಎಷ್ಟು ಚೆನ್ನಾಗಿ.
ಹಾ.
ಯಾಕಣ ಈ ಯಾಕಣ ಈ ತರ ಬೈತಿದ್ಯಾ?
ಇಲ್ಲ ಗೊತ್ತೇ, ನಿನ್ ಕಾಲಿಗೆ ಬೀಳ್ತೀನಿ.
ಅಣ್ಣ, ನೀನು ಕರೆಕ್ಟ್ ಆಗಿ ನೀನ್ ಮಾತಾಡೋದ್ ಕಲ್ತ್ಕೊ ನೀನು. ನನ್ನ ಕರ್ಕೊಂಡೋಗಿದ್ದಲ್ಲ ಆ ತಿಪ್ಟೂರಿಂದ ಈ ಕಡೆ ಹಳ್ಳಿ ಒಳಿಕೆ ಬಲಗಡಿಗೆ ಹೋಗಿ ಅಲ್ಲಿ ಬೋರ್ವೆಲ್ ಐತೆ.
ದುಡ್ಡು ಕೊಡ್ಬೇಕಾಯ್ತು ಬಾರ್ ಅಂಗಡಿಗೆ.
ಬಂದೈತೆ, ಆಗೈತೆ ಆಗಲೇ ದುಡ್ಡು ಬಂದೈತಾ?
ಗುಬ್ಬಿಗಟ್ಟಗ ಏನ್ ಸಾವ್ಕಾರ ನೀವ್ ಹೆಂಗ್ ಅನ್ಬಿಟ್ರೆ ಹೆಂಗ್ ಹೇಳಿ?
ಓ
ನೀವ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹೆಂಗೆ ಏನು ಎತ್ತ? ಆ ನೀವ್ ಬೆಳ್ ಬೆಳಗ್ಗೆ ಬಂದ್ ಬಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರು ಯಾರು? ಪಂಚಾಯತಿಗೆಲ್ಲ ಬಂದ್ ಕುಂತವ್ರೆ. ಆ ನೋಡ್ರಿ, ಆ ಕಡೆ ಬಂದೈತೆ, ಆ ಕಡೆ ದನ ಕಟ್ ಕತ್ಕೊಂಡ್ ಹೋಗಿರೋರು ಬಂದವ್ರೆ, ಈ ಕಡೆ ದನಿನವ್ರು ಬಂದವ್ರೆ. ನಿಮ್ಗೋಸ್ಕರ ನ್ಯಾಯ ಮಾಡಕ್ ಕುಂತಿದೀವಿ. ನೀವು ಗುಬ್ಬಿಗೇಟ ಕೂತ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ? ಇಲ್ಲಿ ನ್ಯಾಯ ಮಾಡಕ್ ಬರ್ಬೇಕು ಸ್ವಾಮಿ. ನೀವು ನ್ಯಾಯ ಮಾಡಕ್ ಬಂದ್ರೆ ಸ್ವಾಮಿ ಅಲ್ವಾ ಸ್ವಾಮಿ ಜಲ್ದಿ ನ್ಯಾಯ ಆಗೋದು, ಆ ತೀರ್ಮಾನ ಆಗೋದು. ಆಮೇಲೆ ನೀನ್ ನ್ಯಾಯ ತೀರ್ಮಾನ.
ಹದಿನೈದು ಸಾವಿರ ದುಡ್ಡು ಟ್ರಾನ್ಸ್ಫರ್ ಆಗೋಯ್ತು, ಆಯ್ತಾ ನೋಡೋಣ.
ಖಂಡಿತ ನಾವು ನ್ಯಾಯ ಮಾಡೋರಲ್ಲ ಸ್ವಾಮಿ.
ಹಾ,
ನ್ಯಾಯ ಮಾಡೋರಪ್ಪ ಯಾವ್ದಾದ್ರು ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ.
ನೀವ್ ಯಾರು ಹೇಳಿ?
ನರಸಿಂಹರಾಜು.
ಯಾವ ಊರು?
ಬಳ್ಳಾಪುರ.
ಯಾವ ಎಲ್ಲ ಯಾವ ಊರ ಹತ್ರ ಬರೋದು ಹೇಳ್ರಿ ಅದು?
ಗುಗುನಹಳ್ಳಿ.
ರೇ ಅಲ್ಲ ರೇ, ಯಾವ ಸ್ಟೇಟ್ ಅಲ್ಲಿ ಬರೋದದು?
ಮೆಸೇಜ್
ತಮಿಳ್ನಾಡು. ಇದು ತಮಿಳ್ ಇದು ತುಮಕೂರು, ಕರ್ನಾಟಕ ಕರ್ನಾಟಕ
ಕೋಯಿ ಮೆಸೇಜ್.
ಕರ್ನಾಟಕ.
ಹ್ಮ್.
ಮತ್ತೀಗ ಮೊದ್ಲೇ ಹೇಳಕ್ಕೆ ಏನಾಗೈತೆ? ಅಯ್ಯೋ ನಮ್ಮನ್ ಬಾಯಿಗೆ ಏನಾನ ಯೋಲಿಕೊಂಡಿದ್ಯಾ? ಮತ್ತೆ ಈಗ narasimharaju ballapura ನಮ್ದು ರಾಂಗ್ ನಂಬರ್ ಇದು ಅಂತ ಹೇಳಕ್ಕಾಗಲ್ವಾ? ಫೋನ್ ಮಾಡಿದ ತಕ್ಷಣ ನಾವ್ ಅಷ್ಟ್ ಮಾತಾಡ್ತಿರ್ತೀವಿ, ಸುಮ್ನೆ ಬಾಯಿಗೆ ಏನ್ ಇಕ್ಕೊಂಡಿರ್ತೀಯ? ಹೋಲ್ಗಿಲ್ ಇಕ್ಕೊಂಡಿರ್ತೀಯ?
ಓಯ್, ಅನ್ನ ತಿನ್ನ ಮಾತಾಡು. ಒಂದೇ ಒಂದ್ ನಿಮಿಷ ಹೊತ್ತು ಯಾ ಏನು ಅಂತ ಮಾತಾಡಕ್ಕೆ ಬ- ಬಿಡು ಕೊಟ್ಟೇನೆ ನೀನು.
ಹಾ, ಇಲ್ಲಿ ನ್ಯಾಯ ಮಾಡಕ್ಕೆ ಎಲ್ಲ
ಹ್ಮ್. ಹೇಳಿ ಅನ್ನ ಅನ್ನ ತಿನ್ನೋದು ಹೇಳಾಕ್ತೀನ ಕೋನ.
ಹಾ, ಇಲ್ಲಿ ನ್ಯಾಯ ಮಾಡಕ್ ಜನ
ಸುಮ್ನೆ.
ನಮ್ಮನ್ನ ಯಾಕೆ ಇಲ್ಲಿ ಬ- ಮಾತಾಡ್ತಿದೀವಿ ತಾನೇ ನಾನು ನ್ಯಾಯ ಮಾಡಕ್.
ನಮ್ಮನ್ನ ಕುಡುಕ್ ಮಕ್ಳ ನಮ್ಗೇನ್ ಗೊತ್ತು? ನ್ಯಾಯ ನ್ಯಾಯ ನಾವ್ ಯಾಕೆ ಬಿಡಕ್ ನಮ್ಗೆ ನಮ್ಗೆ ಸಿಗೋರ್ ದೂರ್ ಬಾಕ್ಲಾಗಿ ಹೇಳು.
ಇಲ್ಲಿ ನ್ಯಾಯ ನ್ಯಾಯ- ಇಲ್ಲಿ ನ್ಯಾಯ ಮಾಡಕ್ಕೆ ಆ, ಕರ್ದಿದ್ವಲ್ಲ, ನೀನ್ ಬರ್ಬೇಕಾದ್ರೆ ನೀವು ನಾವು ನಾವು ಅವರಲ್ಲ ಕಣ್ರಿ, ಬೇರೆಯವರು.
ನ್ಯಾಯ ಮಾಡೋದು. ಹಾ.
ಆ ನರ್ಸ ನಾವು ನರಸಿಂಹರಾಜು ಅಂತ, ನಾವು ಸೋಮ ರೆಡ್ಡಿ ಅಲ್ಲ, ಸೋಮ್ ರೆಡ್ಡಿ ಅಲ್ಲ ನಾವು ಅಂತ ಹೇಳ್ಬೇಕು ನೀನು. ನೀನ್ ಇಷ್ಟೊತ್ತಾಗ
ನಾವು ನ- ಹಂಗ್ ಹೇಳಕ್ಕೆ ನೀವು ಬಿಡುವು ಕೊಟ್ರ ಒಂದೇ ಸಮಕ್ ಮಾತಾಡ್ರಿ.
ಏ ಏ-
ನಾವು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ.
ಆ
ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನಾವು ನ್ಯಾಯ ಮಾಡೋರಲ್ಲ. ಏ, ಇವು ಒಮ್ಮನ್ನ ಈ ನನ್ನ ಮಕ್ಳಿಂದಲೇ ಇಂಥ ನನ್ನ ಮಕ್ಳಿಗೆ ಕೊರೋನಾ ಬಂದು ಹೊರಗೆ ಹೋಗಲ್ವಲ್ಲ ಇವನ್ ತಾಯಿನ ನಮ್ಮನ್ನ ಅವ್ರ ಇವ್ರನ್ನ ತಲೆ ಕೆಡಿಸ್ಕೊಂಡು.
ಹಲೋ ಅಣ್ಣ, ಹಲೋ.
ಹಲೋ.
ದಡಪ್ಪ.
ಈ ಮಗ ಬಂದಿರ್ಬೇಕು ನೋಡಿ, ಯಾವ್ದೋ ಈಚೆ ಕುಕ್ಕೆ ಅಂತಾರ ಮಗ.
ದಡಪ್ಪ.
ಓ.
ಅಯ್ಯೋ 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 ಸ್ವಾಮಿ ಪರಮಾತ್ಮ. ಇದು ಕಾರ್ಗೆ
ಹಾ.
ಡೀಸೆಲ್ ಹಾಕ್ಸ್ಲೋ, ಇದಕ್ಕೆ ಪೆಟ್ರೋಲ್ ಹಾಕ್ಸ್ಲೋ? ಬೆಳಿಗ್ಗೆ ಅದೇ ಹೋಗ್ಬೇಕಲ್ಲ ನಾವು, ಆ, ಚೆನ್ನೈಗೆ ಹೋಗ್ಬೇಕಲ್ಲ, ಡೀಸೆಲ್ ಹಾಕ್ಸ್ಬಿಟ್ಟು ಆಮೇಲೆ ಮುಂದೆ ನಾವು ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಡ್ತೀವಿ ಫುಲ್ ಟ್ಯಾಂಕು ಮಾಡಿಸ್ಕೊಂಡು, ಆಮೇಲೆ ಒಂದ್ ಫುಲ್ ಬ್ಯಾಗು ಬಟ್ಟೆ ತುಂಬ್ಕೊಂಡ್ಬಿಟ್ಟು, ಆ ಮುಂದ್ಗಡೆ ಡಿಕ್ಕಿ ಒಳಗೆ ಹಿಂದ್ಗಡೆ ಡಿಕ್ಕಿ ಒಳಗೆ ಇಕ್ಕೊಂಡು ಮುಂದ್ಗಡೆ ಇಂಜಿನ್ ಒಳಗೆ ಕೂತ್ಕೊಂಡು ಓಡಿಸ್ಕೊಂಡು ಹೋಗ್ಬಿಡೋಣ ಕಾರು.
ಹಾ. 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 ಹಾ.
ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಕಾಲಲ್ಲಿ ಬ್ರೇಕ್ ತುಳಿಬೇಕು, ಆಯ್ತಾ?
ಆಯ್ತು.
ಕಾಲಲ್ಲಿ ಬ್ರೇಕ್ ತುಳಿದು ಕೈಯಲ್ಲಿ ಕ್ಲಚ್ ಹಿಡಿಬೇಕು, ಆ ಸ್ಟೇರಿಂಗು ಕೈಯಲ್ಲಿ ತಿರುಗಿಸ್ಬೇಕು, ಆಯ್ತಾ?
ಹಾ. ಹಾ.
ತಿರ್ಗಿಸ್ಕೊಂಡು ಹೋಗ್ಬೇಕಾದ್ರೆ
ಹಾ.
ಒಂದ್ ಅಂಶ ಬರುತ್ತೆ. ಆ ಅಂಶದಿಂದ ಎಡಗಡೆಗೆ ತಗೊಂಡ್ರೆ ಬುಲೇರಾಬಾದ್, ಬುಲೇರಾಬಾದಿಂದ ತಿರ್ಗಾ ಮುಂದಕ್ಕೆ ಹೋದ್ರೆ ನಿಜಾಮಾಬಾದ್, ನಿಜಾಮಾಬಾದಿಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್, ಅಲಹಾಬಾದಿಂದ ಹಿಂದಕ್ಕೆ ಹೋದ್ರೆ ಜಹಾಂಗೀರಾಬಾದ್, ಜಹಾಂಗೀರಾಬಾದಿಂದ ಎಡಗಡೆಗೆ ಹೋದ್ರೆ ಮುದ್ರಾಬಾದ್, ಮುದ್ರಾಬಾದಿಂದ ಹಿಂದಕ್ಕೆ ಬಂದ್ರೆ ಗಂಗೀರಾಬಾದ್, ಗಂಗೀರಾಬಾದಿಂದ ಮುಂದಕ್ಕೆ ಬಂದ್ರೆ ಸುಲ್ಲಾಮಾಬಾದ್, ಆಮೇಲೆ ಬಂದ್ರೆ ನಮ್ದು ನಗರ.
ಹಾ. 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 ಹಾ.
ಆಯ್ತಾ? ಕ್ಲೀನಾಗಿ ಅಡ್ರೆಸ್ ಗೊತ್ತಾಯ್ತಾ?
ಇದು ಯಾರಿಗ್ ಮಾಡಿರೋದು ನೀವು?
ಹಾ, ನಮ್ ದೊಡ್ಡಪ್ಪ, ನಮ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪ ಅಲ್ಲ,
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಫೋನ್ ಎತ್ಕೊಂಡು ನೋಡು ನಮ್ಮನ್ನಾಕೆ ನಮ್ ದೊಡ್ಡಪ್ಪನ ಏನೋ ಮಾಡಿ ಸಾಯಾಕ್ಬಿಟ್ಟನ್ ಕಣ್ರಿ ಇವನು. ಸಾಯಾಕ್ಬಿಟ್ಟವನೇ ನಮ್ ದೊಡ್ಡಪ್ಪನ್ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವ್ನು ಯಾರೋ ನಮ್ಮ ದೊಡ್ಡಪ್ಪನ್ ಸಾಯಾಕ್ಬಿಟ್ಟವನೇ ಸಾಯಾಕ್ಬಿಟ್ಟವನೇ ಸಾಯಾಕ್ಬಿಟ್ಟವನ್ ಕಣ್ರಿ. ನಮ್ ದೊಡ್ಡಪ್ಪನ್ ಏನ್ ಮಾಡ್ದೆ?
ನೀವ್ ಯಾರು ಹೇಳಿ? ನೀವ್ ಯಾರು ಹೇಳಿ?
ಹಾ, ನಮ್ ಗುಲ್ಜಾರ್ ಅದು.
ನೀವು ಗುಲ್ಜಾಮಾಬಾದ್, ಗುಲ್ಜಾಮಾಬಾದ್, ಗುಲಾಮ್ ಗುಲಾಮ್ ಚಾಬಾದ್, ಇಕ ಗುಲಾಮ್ ಚಾಬಾದ್, ಗುಲಾಮ್ ಚಾಬಾದ್, ಗುಲಾಮ್ ಚಾಬಾದ್.
ಹಲೋ ಅಣ್ಣ ಅಣ್ಣ ಅಣ್ಣ
ಏನು ಮೊಬೈಲ್ ಕಿತ್ಕೊಳಕ್ ಹೋಗಿದ್ದೀನಿ ಶಾಟ ನನಗೆ. ನನ್ ನನ್ನ ನಂದೇನೋ ಒಂದು ಕೈಲಿ ಹಿಡ್ಕೊಂಡ್ ಬರಕ್ ನನ್ನ ಕೈಲಿ ಆಗಲ್ಲ, ಮೊಬೈಲ್ ಕಿತ್ಕೊಂಡ್ ಬರ್ತೀನಿ ನಾನು.
ಅಣ್ಣ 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 ಎಲ್ಲಿದ್ದೀಯ ನೀನ್ ಹೇಳು?
ಮೊಬೈಲ್ ಕತ್ಕೊಂಡ್ ಬರ ಕಳ್ಳನ್ ಮಾಡ್ಕೊಂಡ ಯಾ ಗುಲ್ಜಾಮಾಬಾದು, ಏ ಗುಲ್ಜಾಮಾಬಾದು.
ಹ್ಮ್
ಮತ್ತೆ
ಅಣ್ಣ
ನಮ್ಮ ಗುಲ್ಜಾಮಾಬಾದ್ ಅಂತ ಮೊಬೈಲ್ ಕಿತ್ಕೊಂಡ್ ಬಂದಿದ್ದೀನಿ ಅಂತ ಇವ್ನ ಯಾರೋ ಮಾಡ್ಯವ್ ನೋಡು. ನನಗೆ ನಮ್ಮ ನನ್ ನನ್ ಕೊಟ್ಟ ಗುಲ್ಜಾಮಾಬಾದ್ ಅಂತ, ಗುಲ್ಜಾಮಾಬಾದ್ ಅಂತ ಅದೆಂತದ್ದು ಗಲ್ಜ.
ಅಣ್ಣ ಅಣ್ಣ ಅಣ್ಣ
ಈ ಪ್ರಾಕ್ಟೀಸಿಗೆ ಬಂದೆ ಬುಗುಂಡಳ್ಳಿ.
ನಾನಣ್ಣ ನೀ ಕಿಶೋರು,
ಆ
ನಾನ್ ಕಿಶೋರು.
ನಿಮ್ಮ
ಅಣ್ಣ ಒಂದ್ ನಿಮಿಷ ತಡಿಯಣ್ಣ, ಒಂದ್ ನಿಮಿಷ ತಡಿಯಣ್ಣ, ನಿನ್ ಕಾಲ್ ಮುಗಿತೀನಿ, ಫೋನ್ ಕಟ್ ಮಾಡ್ಬೇಡ.
ನಿಮ್ಮ
ಏನ್ ಗೊತ್ತಾ, ನಾಳೆ ನಂದು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಬರ್ತಡೆ,
ಹಾ ಹಾ
ಫೆಬ್ರವರಿ ಮೂವತ್ತನೇ ತಾರೀಕು ನಂದು ಡೆಟ್ ಇದೆ
ಹಾ
ಅಣ್ಣ. ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಾನು ಹುಟ್ಟಿದ ದಿವಸ, ಫೆಬ್ರವರಿ ಮೂವತ್ತನೇ ತಾರೀಕು ನನ್ನ ಸತ್ತಿದ ದಿವಸ.
ಓ ಹಾ
ಆ ಕಾರ್ಯಕ್ರಮಕ್ಕೆ ಬಂದು ನೀವು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಣ್ಣ.
ಎಲ್ಲಿ ಯಾವ ಊರಾಗೆ?
ಅಣ್ಣ ಇಲ್ಲೇ ತುಮಕೂರ್ ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ ಅಣ್ಣ.
ಹಾ,
ತುಮಕೂರ್ ಹತ್ರ ಪಿಲ್ಲಿಗಳ್ಳಿ ಅಂತ ಊರೈತಲ್ಲ.
ಬಿಲ್ಲಿನಹಳ್ಳಿ,
ಹಾ, ಪಿಲ್ಲಿಗಲ್ಲಿ.
ಪಿಲ್ಲಿಗಲ್ಲಿ.
ಹಾ, ಪಿಲ್ಲಿಗಲ್ಲಿ ಅಂತ ಊಟ ಐತೆ, ಊರೈತೆ.
ಯಾ- ಎಲ್ಲ ಯಾವ ಕಡೆ ಬರೋದು ಅದು?
ಅದ್ ಯಾವ ಕಡೆಗೂ ಬರಲ್ಲ, ಅಲ್ಲೇ ಇರುತ್ತೆ.
ಅಲ್ಲ, ಯಾವ ಕಡೆ ಹಿಂಗೆ ಕುಣಗಲ್ ಕಡೆಕೋ, ಬೆಂಗಳೂರು ಕಡೆಕೋ, ಚೋಳೂರ್ ಕಡೆಕೋ ಅಂತ.
ಹಾ ಹಾ, ಇಲ್ಲ, ಈ ಗೂಳೂರ್ ಕಡಿಕೆ.
ಗೋವಾ ಹಂಗಂದ್ರೆ ಗೊತ್ತಾಗುತ್ತೆ.
ಹಾ, ಅಲ್ಲಿ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ನಂದು ಹುಟ್ಟಿದ ದಿವಸ.
ಎಷ್ಟು ಕಿಲೋಮೀಟರ್? ಹಾ ಹಾ
ಫೆಬ್ರವರಿ ಮೂವತ್ತನೇ ತಾರೀಕು ನನ್ನ ಸತ್ತಿದ ದಿವಸ.
ಹಾ.
ಆಗ ಎರಡಕ್ಕೂ ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು, ಬಂದು ಊಟ ಮಾಡ್ಕೊಂಡು ನಂಗೆ ಆಶೀರ್ವಾದ ಮಾಡಿ ಇನ್ನೂ ಸಖತ್ತು ವರ್ಷ ಬದುಕಿರ್ಬೇಕು ಅಂತ ಹೇಳಿ ಆಶೀರ್ವಾದ ಮಾಡ್ಬೇಕಣ್ಣ ನೀನು.
ಆಯ್ತ್ ಬಿಡ್ರಿ. ಅಯ್ಯೋ, ನಮ್ಮ ಆಶೀರ್ವಾದ ಏನ್, ತಂದೆ ತಾಯಿ ಆಶೀರ್ವಾದ ತಾಳ್ರಿ, ಅಣ್ಣ ತಮ್ಮದಿರ ಆಶೀರ್ವಾದ, ಸ- ಸಂಬಂಧಿಕರ ಆಶೀರ್ವಾದ.
ಅಣ್ಣ ಅಣ್ಣ, ನಿಮ್ಮಂತವ್ರ ಆಶೀರ್ವಾದ ತಗೊಂಬೇಕಣ್ಣ. ಯಾಕೆ? ಹಲೋ.
ಹಲೋ.
ನಿಮ್ಮಂತವ್ರ ಆಶೀರ್ವಾದ ತಗೋಬೇಕಣ್ಣ ನಾವು.
ಏನೋ ನಮ್ಮ ಆಶೀರ್ವಾದ ಏನ್ ಸ್ವಾಮಿ ನಿಮ್ಮಂತ ದೊಡ್ಡವ್ರಿಗೆ.
ಅಣ್ಣ ಇರ್ಲಿ ಅದೆಲ್ಲ.
ಹಾ.
ಫೆಬ್ರವರಿ ಮೂವತ್ತನೇ ತಾರೀಕು ಮಾತ್ರ ಮಿಸ್ ಮಾಡ್ಬೇಡ ಕಣಣ್ಣ.
ಆಯ್ತು ಹೇಳಿ ಸ್ವಾಮಿ, ಆಯ್ತು ಆಯ್ತು, ಬರ್ತೀನಿ ಹೇಳ್ರಿ.
ಇದು ಫೆಬ್ ಇವತ್ತು ಫೆಬ್ರವರಿ ಇಪ್ಪತ್ತೆಂಟು ಇವತ್ತು.
ಓ.
ನಾಳೆಗೆ ಇಪ್ಪತ್ತೊಂಬತ್ತು. ನಾ- ನಾ- ನಾನು ಫೆಬ್ರವರಿ ಮೂವತ್ತನೇ ತಾರೀಕು ನಾನು ಸತ್ತಿದ ದಿವಸ ಅವತ್ತು.
ಆಯ್ತು ಸ್ವಾಮಿ, ಆಯ್ತು ಆಯ್ತು, ಖಂಡಿತ ಬರ್ತೀನಿ ರೀ. ಯಾವ ಊರು ಅಂದ್ರೆ?
ಆ?
ಯಾವ ಊರು ಅಂದ್ರೆ?
ಆ, ಪಿಲ್ಲಿಗಲ್ಲಿ.
ಇಲ್ಲಿಗಲ್ಲಿ. ಓ ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಹ್ಮ್, ಪಿ- ಆ, ಮೂವತ್ತನೇ.